Hi everyone, welcome to Swamy Jobs Update YouTube channel. ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು team leader, sales manager, business development executive ಈ ಕೆಲಸಗಳಿಗೆ ಮಹಿಳೆಯರು ಮತ್ತು ಪುರುಷರು ಬೇಕಾಗಿದ್ದಾರೆ. ಈ ಒಂದು ಕೆಲಸದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇವ್ರುಗಳಿಗೆ ಸ್ಯಾಲ್ರಿ ಬಂದು 15,000 ಸಂಬಳ ಇರುತ್ತೆ. ಇವ್ರ ಎಜುಕೇಷನ್ನ ನೋಡೋದಾದರೆ ಇವ್ರಿಗೆ ಮಿನಿಮಮ್ 10th pass ಆಗಿರಬೇಕು. 10th PUC ಆಗಿರುವಂತಹ ಮಹಿಳೆಯರು ಮತ್ತು ಪುರುಷರನ್ನ, ಹುಡುಗ ಹುಡುಗಿಯರನ್ನ ಇವ್ರ ಕೆಲಸಕ್ಕೆ ಕೇಳಿದ್ದಾರೆ. ಇವ್ರುಗಳಿಗೆ ಏಜ್ ಬಂದು 18ರಿಂದ 50 ವರ್ಷದ ಒಳಗಡೆ ಇರುವಂತಹ, 18 ವರ್ಷ ಮೇಲ್ಪಟ್ಟು 50 ವರ್ಷದ ಒಳಗಡೆ ಇರುವಂತಹ ಮಹಿಳೆಯರು ಮತ್ತು ಪುರುಷರು, ಹುಡುಗ ಹುಡುಗಿಯರನ್ನ ಇವ್ರ ಕೆಲಸಕ್ಕೆ ಕೇಳಿದ್ದಾರೆ. ಈ ಒಂದು ಜಾಬ್ ನಿಮಗೆ ಬೆಂಗಳೂರಿನ ಜಯನಗರ 4th ಬ್ಲಾಕ್ನಲ್ಲಿ ಈ ಒಂದು ಜಾಬ್ ನಿಮಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ಮತ್ತು ಇನ್ನೇನಾದರೂ ನಿಮಗೆ ಡೌಟ್ ಇರೋವಂಥವ್ರು, ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನೀವೇ ನೇರವಾಗಿ ಅವ್ರಿಗೆ ಕಾಲ್ ಮಾಡಿ ಇನ್ನೇನು ಡೌಟ್ ತಿಳ್ಕೊಂಡು ಈ ಒಂದು ಜಾಬ್ಗೆ ಜಾಯ್ನ್ ಆಗಿ. ಈ ಜಾಬ್ ಬಂದು ನಿಮಗೆ ಇಲ್ಲಿ ಫ್ರೀ ಆಗಿರುತ್ತೆ. ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇಲ್ಲಿ ಜಾಯ್ನಿಂಗ್ ಹಣ ನೀವು ಕೊಡೋದು ಇರೋದಿಲ್ಲ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಗೆ ಗೊತ್ತಿರೋ ಯಾರಾದರೂ ಫ್ರೆಂಡ್ಸ್ಗಳು ಜಾಬ್ನ ಸರ್ಚ್ ಮಾಡ್ತಾ ಇರೋ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.